ಎಲ್ಲರಿಗೂ ಶುಭ ಮುಂಜಾನೆ. ಶ್ರೀ ಜಗದ್ಗುರು ಪಂಚಾಚಾರ್ಯ ಪೂರ್ವ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಹಿಪ್ಪರಗಿ ಮತ್ತು ಶ್ರೀ ಜಗದ್ಗುರು ಪಂಡಿತಾರಾಧ್ಯ ಪ್ರೌಢಶಾಲೆ ಹಿಪ್ಪರಗಿ. ವಿದ್ಯಾರ್ಥಿಗಳೇ, ನಾವೆಲ್ಲರೂ ಜೂನ್ ಇಂದ ಹಿಡಿದು ಇಲ್ಲಿ ತನಕನು ಏನಪ್ಪಾ ಅಂದ್ರ ಬಹಳಷ್ಟ ಅನೇಕ ಹಬ್ಬಗಳನ್ನ ನಾವೆಲ್ಲರೂ ಆಚರಣೆ ಮಾಡ್ಕೋತಾ ಬಂದದೀವ. ಅವೆಲ್ಲಾ ಆಚರಣೆ ಒಳಗ ಮೊದಲಿಗೆ ಬರ್ತಕ್ಕಂತ ಹಬ್ಬ ಯಾವ್ದು ಅಂದ್ರ ಶಾಲಾ ಪ್ರಾರಂಭೋತ್ಸವ ಅಂತ ಕರಿತೀವಿ ನಾವು. ಹೌದಾ? ಕರೆಕ್ಟಾ? ಶಾಲಾ ಪ್ರಾರಂಭೋತ್ಸವನ್ನ ನಾವೆಲ್ಲರೂ ಏನ್ ಮಾಡಿದೀವಿ ಅಂದ್ರ ಸರಸ್ವತಿ ಪೂಜೆಯನ್ನ ಮಾಡೋದ್ರ ಮುಖಾಂತರ ನಾವೆಲ್ಲರೂ ಹಬ್ಬವನ್ನ ಆಚರಣೆ ಮಾಡ್ಕೋತಾ ಬಂದದೀವಿ.
19ನೇ ತಾರೀಕು ಏನಪ್ಪಾ ಅಂದ್ರ ರಕ್ಷಾಬಂಧನ ಹಬ್ಬವನ್ನ ಆಚರಿಸಿದ್ದೇವೆ, ಹೌದಾ? ಈ ರಕ್ಷಾಬಂಧನ ಅನ್ನೋದು ಏನೈತಪ್ಪಾ ಅಂದ್ರ ಸಹೋದರತ್ವದ ಸಂಕೇತವಾಗಿ ನಾವ್ ಏನ್ ಮಾಡ್ತೀವಿ ಅಂದ್ರ ಈ ರಕ್ಷಾಬಂಧನ ಹಬ್ಬವನ್ನ ಆಚರಿಸ್ತೇವೆ. ಆದ್ರೆ ನಮ್ಮ ಶಾಲೆಯ ವಿಶೇಷತೆ ಏನಪ್ಪಾ ಅಂದ್ರ ನಮ್ಮ ಶಾಲೆಯಲ್ಲಿ ಆಡಳಿತಾಧಿಕಾರಿಗಳಾಗಿರ್ಬೋದು, ಶಿಕ್ಷಕ ವೃಂದ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲಾರು ಏನ್ ಮಾಡಿದ್ರಪ್ಪ ಅಂದ್ರ ಈ ರಕ್ಷಾಬಂಧನವನ್ನ ವಿಶೇಷವಾಗಿ ಸೆಲೆಬ್ರೇಟ್ ಮಾಡಿದ್ರು. ಹೆಂಗಪ್ಪಾ ಅಂದ್ರ ಗುರುಮಾತೆಯರ್ ಏನ್ ಮಾಡಿದ್ರಪ್ಪ ಅಂದ್ರ ಗುರುಗಳಿಗೆ ಏನ್ ಮಾಡಿದ್ರಪ್ಪ ಅಂದ್ರ ರಾಖಿಯನ್ನ ಕಟ್ಟುವುದ್ರ ಮೂಲಕ ಏನ್ ಮಾಡಿದ್ರಪ್ಪ ಅಂದ್ರ ಸಿಹಿಯನ್ನ ಹಂಚುವುದ್ರ ಮೂಲಕ ಈ ರಕ್ಷಾಬಂಧನವನ್ನ ಅತಿ ವಿಜೃಂಭಣೆಯಿಂದ ಏನ್ ಮಾಡಿದ್ರಪ್ಪ ಅಂದ್ರ ರಕ್ಷಾಬಂಧನವನ್ನ ಆಚರಿಸಿದೆವು.
ಭಾರತದ ಸ್ವತಂತ್ರಕ್ಕಾಗಿ ಹಲವಾರು ಮಹಾನ್ ಮಹನೀಯರು, ವೀರ ಯೋಧರು ದುಡಿದು ಮಡಿದು ಶ್ರಮಿಸಿ ಭಾರತಕ್ಕೆ ಸ್ವತಂತ್ರವನ್ನ ತಂದುಕೊಟ್ರು. ಆ ಭಾರತಕ್ಕೆ ಸ್ವತಂತ್ರ ದೊರೆತ ದಿನವನ್ನ ಸ್ವತಂತ್ರೋತ್ಸವವಾಗಿ ಇಡೀ ಭಾರತದ ತುಂಬೆಲ್ಲ ಆಚರಿಸ್ತೀವಿ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ವಿಶೇಷವಾಗಿ 1999ರಲ್ಲಿ ಕಾರ್ಗಿಲ್ ವಿಜಯೋತ್ಸವ ನಡೀತು, ಕಾರ್ಗಿಲ್ ಯುದ್ಧ ನಡೆಯಿತು. ಅದರ ವಿಜಯೋತ್ಸವದ ಸಮಾರಂಭವನ್ನ 26 ಜುಲೈನನ್ನು ನೆರವೇರಿಸಬೇಕಾಗಿತ್ತು. ಅದನ್ನೇ ನಾವೇನ್ ಮಾಡ್ತೀವಿ, ಸ್ವತಂತ್ರ ದಿನಾಚರಣೆಯನ್ನ ಕಾರ್ಗಿಲ್ ವಿಜಯೋತ್ಸವ ದಿನಾಚರಣೆಗೆ ಸಮರ್ಪಣೆ ಮಾಡುವುದರ ಮೂಲಕ ಹಲವಾರು ದೇಶ ಪ್ರೇಮ ಮೆರೆಸುವಂತಹ ನಾಟಕಗಳು, ಡಾನ್ಸ್ಗಳು ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಹಮ್ಮಿಕೊಂಡಿದ್ದು. ಜೋರಾಗಿ ಮಳೆ ಬರ್ತಿದ್ರು BSF border ಅಲ್ಲಿ ಪಾಕಿಸ್ತಾನ್ ಮತ್ತು ಇಂಡಿಯಾ ಗಡಿಯ ಮಧ್ಯೆ ಎಲ್ಲಾ ಯೋಧರು ಯಾವ ರೀತಿಯ ಪರೇಡ್ ಅನ್ನ ಮಾಡ್ತಾರೋ ಅದೇ ರೀತಿ ನಮ್ಮ ಶಾಲೆಯಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಸೇರಿ ಪರೇಡ್ ಅನ್ನ ಮಾಡಿದ್ರು. ಎಲ್ಲ ತುಂಬಾ ವಿಜೃಂಭಣೆಯಿಂದ ನಮ್ಮ ಶಾಲೆಯಲ್ಲಿ ಸ್ವತಂತ್ರ ದಿನಾಚರಣೆ ಸಂಪ್ರದಾಯವಾಗಿ ಆಚರಿಸುವಂತ ಹಬ್ಬ ಅಂದ್ರೆ ಗಣೇಶ ಹಬ್ಬ.
ಭಾರತದಲ್ಲಿ ತುಂಬಾ
ಆ ಗಣೇಶ ಹಬ್ಬವನ್ನ ಸೆಪ್ಟೆಂಬರ್ 7ರಂದು ವಿಘ್ನ ವಿನಾಶಕ ಅಥವಾ ಪ್ರಥಮ ಪೂಜಕ ಅಂತ ಹೇಳುವಂತ ಗಣೇಶನನ್ನ ತುಂಬಾ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಶಾಲೆಗೆ ತಂದು ತುಂಬಾ ಶಾಸ್ತ್ರೋತ್ತರವಾಗಿ ಎಲ್ಲಾ ಪೂಜೆಗಳನ್ನ ನೆರವೇರಿಸಿ ಆ ಹಬ್ಬವನ್ನ ಆಚರಿಸಲಾಯಿತು. ಹಬ್ಬದಲ್ಲಿ ಪಾಲಕರಿಗೆ ಆಟೋಟಗಳನ್ನ ಏರ್ಪಡಿಸಲಾಗಿತ್ತು. ಮಹಿಳಾ ಪಾಲಕರಿಗೆ ಮತ್ತು ಪುರುಷ ಪಾಲಕರಿಗೆ ವಿಭಿನ್ನ ವಿಭಿನ್ನ ಆಟಗಳನ್ನ ಆಡಿಸಿ ಆ ಹಬ್ಬವನ್ನು ಸುಸೂತ್ರವಾಗಿ ಮುಗಿಸಲಾಯಿತು.
ಇಲ್ಲಿ ತನಕನು ನಾವೆಲ್ಲರೂ ಶಿಕ್ಷಕರು ಯಾವ್ಯಾವ ಹಬ್ಬಗಳನ್ನ ಯಾವ ರೀತಿ ಆಚರಣೆ ಮಾಡಿದೀವಿ ಅನ್ನೋದನ್ನ ಎಲ್ಲಾರು ಏನಪ್ಪಾ ಅಂದ್ರ ಹೇಳ್ಕೊತಾ ಬಂದದೀವು. ಇಷ್ಟೆಲ್ಲಾ ಹಬ್ಬಗಳನ್ನ ನಾವು ಬಹಳಷ್ಟು ಖುಷಿಯಿಂದ, ಸಂತೋಷದಿಂದ, ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊತ ಬಂದಿದೀವು. ಈಗ ಸದ್ಯದೊಳಗ ಏನಪ್ಪಾ ಅಂದ್ರ ಇನ್ನೊಂದು ಹಬ್ಬ ಐತಿ. ಅದ ಯಾವ ಹಬ್ಬ ಅಂದ್ರ ಮಧ್ಯವಾರ್ಷಿಕ ಪರೀಕ್ಷೆಯ ಹಬ್ಬ ಅನ್ನೋದೈತಿ. ಈ ಹಬ್ಬವನ್ನ ನಾವೆಲ್ಲಾರು ಏನ್ ಮಾಡೋಣ ಅಂದ್ರ ಎಷ್ಟ್ಲಿ ತನಕ ಎಷ್ಟು ಹಬ್ಬಗಳನ್ನ ಆಚರಣೆ ಮಾಡಿದೀವಿ, ಅಷ್ಟೇ ಸಂತೋಷದಿಂದ, ಆತ್ಮಸ್ಥೈರ್ಯದಿಂದ, ಧೈರ್ಯದಿಂದ ನಾವೆಲ್ಲರೂ ಏನ್ ಮಾಡೋಣ, ಪರೀಕ್ಷೆಯನ್ನ ಎದುರಿಸೋನು. ಎಲ್ಲಾರು ಯಾರು ಎದೆಗುಂದದ ಪರೀಕ್ಷೆಯಲ್ಲಿ ಬರುವ ಎಲ್ಲ ಪ್ರಶ್ನೆಗಳಿಗೆ ತಾವೆಲ್ಲರೂ ಏನ್ ಮಾಡ್ರಿ ಅಂದ್ರ ಚಾಣಾಕ್ಷತನದಿಂದ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರಿಸುವುದರ ಮೂಲಕ ನಾವೆಲ್ಲರೂ ಏನ್ ಮಾಡೋಣ ಅಂದ್ರ ಈ ಒಂದ ಮಧ್ಯಮಾವಧಿ ಪರೀಕ್ಷೆಯ ಅಥವಾ SA 1 ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನ ನಾವೆಲ್ಲರೂ ಅತಿ ಸಂತೋಷದಿಂದ ಬಿಡಿಸೋಣ ಅಂತ ಹೇಳ್ಸಿಂದ ತಮ್ಗೆಲ್ಲರಿಗೆ ತಿಳಿಸ್ತೇನೆ.
ಮಧ್ಯಮಾವಧಿಯ ಪರೀಕ್ಷೆಗೆ ತಾವೆಲ್ಲರೂ ಸಿದ್ಧರಿದ್ದೀರಾ?
ನಾವೆಲ್ಲರೂ ಸಿದ್ಧರಿದ್ದೇವೆ.